ನಮಸ್ಕಾರ ವೀಕ್ಷಕರಿಗೆ, ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogs ಮಾತಾಡ್ತಿರೋದು. ಇದು ಯಾವ ಊರು, ಯಾರು ಕಟ್ಸಿರೋದು, ಇದನ್ನೆಲ್ಲ ಮುಂದೆ ನಿಮಗೆ ತಿಳಿತಾ ಹೋಗ್ತಾ ಇರ ಹೋಗುತ್ತೆ. ನೀವು ಇದನ್ನು ಎಂಡಿಂಗ್ವರೆಗೂ ನೋಡ್ರಿ, ಇದೆಲ್ಲಿದು ಅಂತ ತಿಳಿಯುತ್ತೆ.
ಇದಕ್ಕೆ ಕೈ ಮುಗಿಯಂಗಿಲ್ಲ, ಇದು ಕೈ ಮುಗಿಲ್ಲ, ಹಿಂಗೆ ಚಪ್ಪಾಳೆ ತಟ್ಟೋದಷ್ಟೇ.
ಹ್ಞೂ ಹ್ಞೂ ಅಷ್ಟೇಯಾ?
ಹಾಂ, ಚಪ್ಪಾಳೆ ತಟ್ಟಿ ಇದು ಮಾಡಬೇಕಷ್ಟೇ.
ಹೌದಾ? ಹಾಂ ಹಾಂ
ಇನ್ನು ಕೈ ಮುಗಿಯೋದು ಏನಿಲ್ಲ.
ಹಾಂ
ಇದು ಈಶ್ವರನ ಬಲಗಿವಿನಂತೆ, ಬಲಭಾಗದ ಕಿವಿ ಅಂತೆ.
ಹಾಂ ಕಿವಿನಾ?
ಈಶ್ವರನ ಬಲಭಾಗದ ಕಿವಿಯತ್ತೆ ಇದು.
ಸುಬ್ರಹ್ಮಣ್ಯ ಸ್ವಾಮಿ.
ಇದು ಸುಬ್ರಹ್ಮಣ್ಯ ಸ್ವಾಮಿ.
ಹ್ಞೂ
ಶಿವರಾತ್ರಿ ಹಬ್ಬಕ್ಕೆ ಎಣ್ಣೆ ಮಜ್ಜನ ಮಾಡಿರೋದ್ರಿಂದ ಯಾವುದಕ್ಕೂ ಅಲಂಕಾರ ಮಾಡಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದಾರೆ.
ಹ್ಞೂ
ಎಣ್ಣೆ ಮಜ್ಜನ ಮಾಡಿಬಿಟ್ಟು ಬಿಟ್ಟಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogs ಮಾತಾಡ್ತಿರೋದು. ಮುಂದೆ ಹೇಳ್ತೀನಿ, ವಿಡಿಯೋ ನೋಡ್ತಾ ಇರಿ.
ಬೆಳಿಗ್ಗೆ ಎಲ್ಲ ತೊಳೆದ್ವಲ್ಲ, ಅದರಿಂದ ಭಟ್ರು ಐನಾರು ಒಳಗಡೆ ಎಲ್ಲ ತೊಳೆದಿದ್ದಾರೆ, ಅದರಿಂದ ಇದು ಯಾವುದು ಅಲಂಕಾರ ಮಾಡಿಲ್ಲ.
ಹ್ಞೂ ಹ್ಞೂ ಅದೇ ಎಲ್ಲಕ್ಕೂ ಎಣ್ಣೆ ಮಜ್ಜನ ಮಾಡಿರೋದ್ರಿಂದ ಯಾವುದೂ ಅಲಂಕಾರ ಮಾಡಿಲ್ಲ.
ನಾಳೆ ನಾಳೆ ರೇವಣ್ಣ ಸಾಹೇಬರು ಬಂದು ಹೋದ್ಮೇಲೆ, ಪೂಜೆ ಮುಗಿಸ್ಕೊಂಡು ಹೋದ್ಮೇಲೆ ಎಣ್ಣೆ ಹಚ್ಚಿ ಅದಕ್ಕೆ ಸೀರೆ ಉಡಿಸಿ ಎಲ್ಲ ಅಲಂಕಾರ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಮಾಡ್ತಾರೆ. ಹಾಂ
ಅದು ಮತ್ತೆ ಮಂಗಳವಾರ ದಿನ ಎಲ್ಲನೂ ಸಂಜೆ ಎಲ್ಲ ತೊಳೆದು ರೆಡಿ ಮಾಡ್ತಾರೆ.
ಹಾಂ ಹಾಂ
ಬುಧವಾರ ದಿನ ಬೆಳಗ್ಗೆಯಿಂದ ಬುಧ ಬುಧವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾದರೆ ಪೂಜೆ, ಗುರುವಾರ ಬೆಳಗ್ಗೆನೇ ಇದು ಪೂಜೆ ಮುಗಿಯೋದು.
ಸಪ್ರೇಟಾಗಿ ಪೂಜೆ ಮಾಡ್ತಾರೆ. ಹಾಂ
ಬುಧವಾರ ಸಂಜೆ ನ ಶಿವರಾತ್ರಿ ಹಬ್ಬ ಅಲ್ವಾ, ಅದರಿಂದ ಅವತ್ತ ನೈಟೆಲ್ಲ ಇರ್ತಾರೆ.
ಹಾಂ ಹಾಂ ಹ್ಞೂ ಇರುತ್ತೆ.
ದೇವೇಗೌಡರು, ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಚೆನ್ನಮ್ಮನವರು, ರೇವಣ್ಣ ಸಾಹೇಬರು ಮತ್ತು ಅವರ ಮಗ ಬ
ಹಾಂ ಹಾಂ ಒಟ್ಟು ಅವ್ರ ಕುಟುಂಬ ಜನ, ಕುಟುಂಬದವರೆಲ್ಲ ಬರ್ತಾರೆ, ಪರಿವಾರ ಸಮೇತ ಬರ್ತಾರೆ.
ಕುಟುಂಬದವರು ಬರ್ತಾರೆ. ಇಲ್ಲಿ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು ಬರ್ತಾರೆ.
ಹಾಂ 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 ದೇವೇಗೌಡರು ಕಟ್ಟಿಸಿದಂತಹ ಈ ದೇವಸ್ಥಾನ ಹೊಳೆನರಸೀಪುರ, ಹಾಸನ ಜಿಲ್ಲೆ, ಹರದನಹಳ್ಳಿ.
ಎಲ್ಲರೂ ಬಂದು ಪೂಜೆ ಮಾಡ್ತಾರೆ.
ಇವರು ಆ ದೇವಸ್ಥಾನದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ದೇವಸ್ಥಾನದ ಮುಂಭಾಗ ಪಾರ್ಕ್ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಎಲ್ಲ ಥರದ ಮರಗಳೆಲ್ಲ ಹಾಕಿದ್ದಾರೆ. ಇವರು ನಮ್ಮ ಬಸವರಾಜು, ನನ್ನ ತಮ್ಮ, ನನ್ನ ಸ್ವಂತ ತಮ್ಮ. ಆ ದೇವಸ್ಥಾನದಲ್ಲಿ, ಹರದನಹಳ್ಳಿ ದೇವಸ್ಥಾನದಲ್ಲಿ, ದೇವೇಶ್ವರ ದೇವಸ್ಥಾನದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಪ್ರಸಾದ
ಹಾಗಾಗಿ ನಾನು ಹೋಗ್ಬಿಟ್ಟು ನನಗೆ ಮಾಹಿತಿ ಎಲ್ಲ ಕೊಟ್ಟೆ.
ಪ್ರಸಾದದ ಮನೆ.
ಹಾಂ, ಪ್ರಸಾದ ಮನೆ ಅದು ಕಾಲಭೈರೇಶ್ವರ ಆ ಕಡೆ ಇರೋದು, ಅದ್ರ ಪಕ್ಕದ್ದು ಆ ಕಡೆ ನವಗ್ರಹ.
ಹ್ಞೂ ಹಾಂ
ಇದು ಇಲ್ಲಿ ಅದು ಚೌಡೇಶ್ವರಿ.
ಹ್ಞೂ ಹ್ಞೂ
ಎಲ್ಲ ತೊಳೆದಿದ್ದೀವಿ.
ಹ್ಞೂ
ಗೋಪುರಕ್ಕೆ ಅಂತ ಫೈರ್ ಇಂಜಿನ್ ಬರುತ್ತೆ.
ಹಾಂ
ಇದು ಮಾಡಿ ಯೋನಿ
ಹಾಂ ಯಾ ನರಸಿಂಹಸ್ವಾಮಿ ದೇವಸ್ಥಾನ ಯಾವುದು?
ಇದು
ಯಾವುದು ಇದು? ಓ, ಇದೇ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ.
ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ.
ಅದು ಓಪನ್ ಇಲ್ವಾ?
ಹಾಂ, ಓಪನ್.
ಓ ಓ ಬೀಗ.
ಇದು
ಇದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಊರು, ಹಾಸನ ಜಿಲ್ಲೆ, ಹೊಳೆನರಸೀಪುರ ತಾಲೂಕು, ಹಳೆಕೋಟೆ ಹೋಬಳಿ, ಅರ್ನಳ್ಳಿ ಗ್ರಾಮ ಇದು.
ಹಾಂ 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 ಅವರು ಹುಟ್ಟಿದೂರು.
ಅದ ಎಚ್ ಡಿ ದೇವೇಗೌಡ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಹುಟ್ಟಿದಂಥ ಸ್ಥಳ ಇದು, ಅವ್ರ ಊರು.
ಹಾಂ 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 ಇದು ಆಂಜನೇಯ.
ಇದು ವಾಯುಪುತ್ರ ಆಂಜನೇಯ ಸ್ವಾಮಿ, ಲಕ್ಷ್ಮೀನರಸಿಂಹ ಸ್ವಾಮಿ ಇವರು,
ಇದು ಚೆನ್ನಾಗಿದೆ ಅಲ್ಲ? ಲಕ್ಷ್ಮೀ ಮತ್ತು ನರಸಿಂಹ ಇಬ್ಬರು ಇದ್ದಾರೆ.
ನರಸಿಂಹಸ್ವಾಮಿ.
ಹ್ಞೂ ಸರಿ, ಚೆನ್ನಾಗಿ ಮಾಡಿದ್ದಾರೆ
ಈಗ ಇಲ್ಲಿ ಸಂಕ್ರಾಂತಿ ಅಲಂಕಾರ ಮಾಡಿಲ್ಲ,
ಗೋಪುರ ಎಲ್ಲ. ಅದೇ ಶಿವರಾತ್ರಿ ಹಬ್ಬ ಬಂದಿದ್ರೆ, ಹಬ್ಬ ದಿವಸ ಬಂದರೆ ಚೆನ್ನಾಗಿರೋದು.
ಹಬ್ಬದ ದಿವಸ.
ಅದೇ ಟ್ಯಾಂಕ್, ನೀರಿನ ಟ್ಯಾಂಕು ಎಷ್ಟು ಚೆನ್ನಾಗಿ ಲಿಂಗು ಥರ ಮಾಡಿದ್ದಾರೆ ನೋಡಿ.
ಅದು ನೀರಿನ ಟ್ಯಾಂಕು, ಅದು ನೀರಿನ ಟ್ಯಾಂಕನ್ನ ಇಲ್ಲಿ ಹೆಸರಾಗಿರ್ಲಿ ಅಂತ ಲಿಂಗದ ರೀತಿನಲ್ಲಿ ಟ್ಯಾಂಕನ್ನ ಕಟ್ಟಿಸಿ ಅದಕ್ಕೆ ಪೇಂಟ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ.
ಹಾಂ, ಲಿಂಗು ಥರ ಮಾಡಿದ್ದಾರೆ. ಹಾಂ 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 ಆ ನೀರಿನ ಟ್ಯಾಂಕು ಊರು ಜನ ಎಲ್ಲ ಬಳಸ್ಬೋದಾ?
ಊರು ಅದು ಊರು ಜನಕ್ಕಲ್ಲ, ಅದು ದೇವಸ್ಥಾನಕ್ಕೆ ಮಾತ್ರ ಉಪಯೋಗ.
ಹಾಂ
ಊರು ಜನಗಳಿಗೆ ಅಲ್ಲಿ ಟ್ಯಾಂಕ್ ಇದೆ, ಬೇರೆ ಕಡೆ ಟ್ಯಾಂಕ್ ಇದೆ, ಊರು ಜನಗಳಿಗೆ ಹೋಗುತ್ತೆ.
ಹಾಂ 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 ಬೇರೆ ಕಡೆ ನೋಡಿ. ಅದೆಲ್ಲನೂ ಇವರೇ
ಅದು ಮಾಜಿ ಪ್ರಧಾನಿ ದೇವೇಗೌಡರ ಮನೆ ಅದು.
ಅದು.
ಹಾಂ, ಮುಂದ್ಗಡೆ ವೈಟ್ ಹೌಸು ಅದು.
ಹಾಂ,
ಹಿಂದ್ಗಡೆ ಮಾಜಿ ಪ್ರಧಾನಿ ದೇವೇಗೌಡರು ಬಾಲ್ಯ ಇಲ್ಲಿಲ್ಲ.
ಈಗಿಲ್ವ ದೇವೇಗೌಡರು? ಇಲ್ಲ, ಬೇರೆ ಯಾರು?
ಅವರು ಶಿವರಾತ್ರಿ ಹಬ್ಬಕ್ಕೆ ಚೆನ್ನಮ್ಮನವರು ಮತ್ತು ದೇವೇಗೌಡ ಅಪ್ಪಾಜಿಯವರು ಬರ್ತಾರೆ.
ಹಾಂ, ದೇವೇಗೌಡರು ಇಬ್ಬರು ಬರ್ತಾರೆ.
ಇವರು ಇದು ಈ ಮನೆ ದೇವೇಗೌಡರವರು ಓದ್ರ ಓದಿದಂಥ ಸ್ಕೂಲ್ ಇದು, ಹಳೆ ಸ್ಕೂಲು, ಹಳೆ ಸ್ಕೂಲು.
ಹ್ಞೂ, ಹಳೆ ಮನೆ. ಹೌದಾ? ಅವ್ರು ಫಸ್ಟು ಹುಟ್ಟಿ ಬೆಳೆದಿದ್ದೂರು ಮನೆ.
ಹಾಂ, ಹುಟ್ಟು ಬೆಳೆದ ಊರು ಇದು.
ಹಾಂ,
ಅವರು ಓದಿದ ಮ ಸ್ಕೂಲ್ ಇದು ಇದೆಯಾ?
ಎಲ್ಲೈತೆ ಸ್ಕೂ ಇದಾ? ಸ್ಕೂಲ ಇದು? ಮನೆ ಅನ್ಕೊಂಡಿದ್ದೆ ನಾನು.
ಹಾಂ, ಇದು ಮನೆ ಅಲ್ಲ, ದೇವೇಗೌಡರವರು ಓದಿದಂಥ ಸ್ಕೂಲು.
ಓ, ಅವ್ರು ಆ ಕಾಲದಲ್ಲಿ. ಅದಕ್ಕೆ ಅದನ್ನೇನುವೇ ಮಾಡಿಲ್ಲ, ಕೆಡವಿಲ್ಲ, ಎಂಥದಿಲ್ಲ.
ಅದನ್ನ ಅದನ್ನ ಸುತ್ತ ಕಾಂಪೌಂಡ್ ಕಟ್ಟಿದ್ರಲ್ಲ, ಅವ್ರೇನು ಮಾಡಿದರು, ಇದನ್ನ ಕೆಡವಕ್ಕೆ ಮಾಡಿದರು ರೇವಣ್ ರೇವಣ್ಣ ಸಾಹೇಬರು.
ಹಾಂ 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 ಹಾಂ
ಅದು ಕೆಡವೋದು ಬೇಡ, ಇದು ನಾನಿರೋ ತನಕ ಇರಲಿ ಅಂತ ಹೇಳಿ ಅದನ್ನು ಕೆಡೋದಂಗೆ ಪುನಃ ಪುನರ್ ಮನೆ ಮಾಡ್ದಂಗೆ ಹಂಗೆ ಮಾಡಿ ಹಂಗೆ ಬಿಡಿಸಿದ್ದಾರೆ ಗೌಡ್ರು.
ಇಟ್ಕೊಂಡಿದ್ದಾರಾ? ಹ್ಞೂ, ಮಾಡಿದ್ದಾರೆ. ತಡಿ, ಅದನ್ನೊಂದು ಫೋಟೋ ಮುಂದಕ್ಕೆ ಹೋಗಿ.
ಇಲ್ಲಿರೋ ದೇವರು ಚನ್ನಿಕೇಶ್ವರ ಅಂತ.
ಹ್ಞೂ
ಈಗ ಮಕ್ಕಳು, ಚಿಕ್ಕ ಮಕ್ಕಳು ಹಠ ಹಿಡಿತವೆ, ರಚ್ಚೆ ಮಾಡ್ತವೆ.
ಹ್ಞೂ ಆಟ ಹಿಡಿದ್ರೆ. ಹಾಂ
ಆದರೆ ಆವಾಗ ಇದಕ್ಕೆ ಬಂದು ಹೂವು ಮುಡಿಸಿದ್ರೆ, ಹೂವು ಮುಡಿಸಿ, ಹಾಂ ಹಾಂ ಯಾರ ಮನೆಯಲ್ಲಿ ಮಕ್ಕಳು ಇದು ಮಾಡ್ತಿರ್ತಾರಲ್ಲ ಅವರು, ಆವಾಗ ಅದು ಅದು ಪರಿಹಾರ ಆಗುತ್ತೆ.
ಹ್ಞೂ, ಅವರು ಮಕ್ಳು ಹಠ ಮಾಡಿದಾಗ ಬಂದವು. ಹಾಂ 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 ಒಂದು ಗ್ರಹಗತಿ ಕಡಿಮೆ ಆಗುತ್ತೆ ಅಂತಾರೆ.
ಅದಕ್ಕೆ ಕೈ ಮುಗಿಯಂಗಿಲ್ಲ, ಇದು ಕೈ ಮುಗಿಲ್ಲ, ಹಿಂಗೆ ಚಪ್ಪಾಳೆ ತಟ್ಟೋದಷ್ಟೇ.
ಹ್ಞೂ ಹಾಂ ಅಷ್ಟೇಯಾ?
ಹಾಂ, ಚಪ್ಪಾಳೆ ತಟ್ಟಿ ಇದು ಮಾಡಬೇಕಷ್ಟೇ.
ಹೌದಾ? ಹಾಂ ಹಾಂ
ಇನ್ನು ಕೈ ಮುಗಿಯೋದು ಏನಿಲ್ಲ.
ಹಾಂ
ಇದು ಈಶ್ವರನ ಬಲಗಿವಿನಂತೆ, ಬಲಭಾಗದ ಕಿವಿ ಅಂತೆ.
ಹಾಂ ಕಿವಿನಾ?
ಹೌದು, ಇದು ಸುಬ್ರಹ್ಮಣ್ಯ ಸ್ವಾಮಿ.
ಹ್ಞೂ ಹ್ಞೂ ನಾಗಪ್ರತಿಷ್ಠಾಪನೆ.
ದೇವೇಶ್ವರ.
ದೇವೇಶ್ವರ.
ಹಾಂ.
ಈಶ್ವರ ದೇವರು ಒಡೆದು ಮೂಡಿರೋ ದೇವರು.
ಹಾಂ.
ದೇ ಮಾಜಿ ಪ್ರಧಾನಿ ದೇವೇಗೌಡರು ಇದು.
ಹಾಂ.
ಮೊದಲು ಚಿಕ್ಕ ಗರ್ಭಗುಡಿ ಇತ್ತು. ಈಗ ಎಲ್ಲ
ಹೇಳು ಹೇಳಿ, ಮಾಜಿ ಪ್ರಧಾನಿ ದೇವೇಗೌಡರು ಮಾಡಿಸಿ.
ಮಾಜಿ ಪ್ರಧಾನಿ ದೇವೇಗೌಡರು, ಎಚ್ ಡಿ ದೇವೇಗೌಡರು ಅವ್ರ ಅವ್ರ ಊರು ಇದು.
ಹಾಂ. ಹಾಂ.
ಅವರು ಮಾಡಿಸೋದು. ಅವರು ಪ್ರಧಾನಮಂತ್ರಿ ಆದಾಗ ಅವರು ಈ ದೇವಸ್ಥಾನನೆಲ್ಲ ಪುನಃ ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆ ಮಾಡಿದರು ಈ ದೇವಸ್ಥಾನನ.
ಹಾಂ. ಹ್ಞೂ. ಅದೇ ಹೇಳ್ದಲ್ಲ, ಇಲ್ಲೆಲ್ಲ ಊರಿತ್ತು, ಅವ್ರು ಬೇರೆ ಮನೆಗೆ ಮಾಡಿಕೊಟ್ರು ಅಂತ.
ಹಾಂ, ಇವ ಇದು ಊರಿದ್ದನ್ನು ಅವರೆಲ್ಲರಿಗೂ ಪ್ರಧಾನಮಂತ್ರಿ ಆದಾಗ ಅವ್ರಿಗೆ ಬೇರೆ ಪುನರ್ವಸತಿ ಗ್ರಾಮ ಮಾಡಿಕೊಟ್ಬಿಟ್ಟು ಇದನ್ನು ಎಲ್ಲ ಇದು ಅಕ್ವೈರ್ ಮಾಡಿಕೊಂಡು ಅವರು ಇಲ್ಲಿ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಮಾಡಿ, ಶಂಕುಸ್ಥಾಪನೆ ಮಾಡಿ, ಆಯ ಮಾಡಿ, ಪುನರ್ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಕಟ್ಟಿಸಿದ್ದು ಇದನ್ನು.
ಹಾಂ. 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 ಮಾಡ್ಕೊಂಡ್ರು. ಫಸ್ಟು ಗರ್ಭಗುಡಿ. ಹಾಂ. ಫಸ್ಟು ಬರೀ ಗರ್ಭಗುಡಿ ಮಾತ್ರ ಇತ್ತಾ?
ಗರ್ಭಗುಡಿ ಮಾತ್ರ ಇತ್ತು, ಇದು ಚಿಕ್ಕದಿತ್ತು.
ಚಿಕ್ಕದಿತ್ತು. ಹಾಂ, ಆಮೇಲೆ ಇದೆಲ್ಲ ರೋಡು ಅಂತ ಹೇಳ್ದಲ್ಲ.
ಈಗ ಇದೆಲ್ಲ ಇಲ್ಲಿ ರೋಡ್ ಇತ್ತು, ಮನೆಗಳಿದ್ದು.
ಹಾಂ. ಹಾಂ.
ಅದರಿಂದ ಅದೆಲ್ಲ ಆ ಮನೆಗಳ ಎಲ್ಲದನ್ನೂ ಬೇರೆ ಕಡೆ ಮನೆ ಕಟ್ಕೊಟ್ಬಿಟ್ಟು ಇವು ಊರು ಹೊರಗಡೆ ಇಲ್ಲಿ ಇದನ್ನ ದೇವಸ್ಥಾನ ಮಾಡ್ಕೊಂಡ್ರು.
ಹಾಂ. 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 ಹಾಂ.
ಅವ್ರಿಗೆಲ್ಲರಿಗೂ ಸೈಟ್ ಸೈಟ್ ಕೊಟ್ಟು ಜಮೀನು ಕೊಟ್ಟು ಮನೆ ಮಾಡಿಕೊಟ್ರು.
ಹಾಂ. ಹಾಂ, ದೇವೇಶ್ವರ ಅಂತ.
ಹಾಂ,
ಅದಕ್ಕೆ ದೇವೇಗೌಡರಿಗೆ ಹೆಸರಿಗೆ ದೇವರೇ ದೇವೇಗೌಡರಿಗೆ ದೇವೇಗೌಡ ಅಂತ ಹಾಕಿದ್ದಾರೆ.
ಎಚ್ ಡಿ ದೇವೇಗೌಡರು.
ಅವ್ರ ಹೆಸರು ದೇವೇಶ್ವರ ಅಂತ.
ಹಾಂ ಹಾಂ.
ಹಾಂ. ಒಡೆದು ಮೂಡಿರೋದು ಲಿಂಗುನ ಇದು?
ಇದು ಉದ್ಭವ ಮೂರ್ತಿ ಲಿಂಗು.
ಹಾಂ ಹಾಂ. ದೇವಸ್ಥಾನದ ಮುಂಭಾಗ ಅಡಿಕೆ ತೋಟ, ಪಾರ್ಕ್ ಎಲ್ಲ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲ. ನೋಡಿ ಅಲ್ಲಿ ಲಿಂಗು ಎಷ್ಟು ಚೆನ್ನಾಗಿದೆ ನೋಡಿ, ಲಿಂಗು ನೋಡಿ ಕೈತಾ. ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogs ಮಾತಾಡ್ತಿರೋದು. ಇದು ಹರದನಹಳ್ಳಿ, ಹೊಳೆನರಸೀಪುರ, ಹಾಸನ ಡಿಸ್ಟಿಕ್ಕಿಂದು ದೇವೇಶ್ವರ ದೇವಸ್ಥಾನ. ದೇವಸ್ಥಾನದ ಹೊರಭಾಗದಿಂದ ವಿಡಿಯೋ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ನೋಡಿ, ಕಂಬಗಳು ಎಷ್ಟು ಚೆನ್ನಾಗಿದ್ದಾವೆ. ನೀವು ಒಂದ್ಸರಿ ಭೇಟಿ ಕೊಡಿ. ಮತ್ತು Siri ಎರಡು ಸಾವಿರದ ಹತ್ತು vlogs ಈ ಚಾನಲನ್ನು ಮುಂದುವರಿಸಿ, ಸಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲನ್ನು. ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಒಂದ್ಸರಿ ಭೇಟಿ ಕೊಡಿ.
ಇದು Siri ಎರಡು ಸಾವಿರದ ಹತ್ತೊಂಬತ್ತು vlogs ಮಾತಾಡ್ತಿರೋದು. ವೀಕ್ಷಕರೇ, ನಾವೀಗ ಹರದನಹಳ್ಳಿ ದೇವೇಗೌಡರ ಊರಿಗೆ ಬಂದಿದ್ದೀವಿ. ಅವರು ಅವರು ಹುಟ್ಟಿ ಬೆಳೆದಂತಹ ಊರು ಇದು.
ನವಗ್ರಹ ದೇವತೆಗಳು. ಇದು ದೇವಸ್ಥಾನದ ಹಿಂಭಾಗದ ಸೈಡು. ಹಿಂಭಾಗದಲ್ಲಿ ಕಾಂಪೌಂಡ್ ಕಟ್ಟಿದ್ದಾರೆ ನೋಡಿ. ಇದು ಕಾಂಪೌಂಡ್ ಆಚೆ ಕಡೆ ಇರೋದೆಲ್ಲ ದೇ ಹಿಂಭಾಗದ ಸೈಡು ದೇವಸ್ಥಾನದ್ದು ಸ್ವಲ್ಪ ಇದೆ, ಮತ್ತು ಬೇರೆಯವ್ರದ್ದೆಲ್ಲ ಆ ಕಡೆ ಸೈಡ್ ಇರೋದೆಲ್ಲ ಬೇರೆ ಜನಗಳದ್ದು. ಹಿಂಭಾಗದ ಸೈಡ್ ಇರೋದೆಲ್ಲ ದೇವಸ್ಥಾನದ್ದು. ಇಲ್ಲಿ ಭಟ್ರು ಇರೋ ಜಾ ಮನೆ, ಅದು ಮನೆನ ಭಟ್ರಿಗೆ ಕೊಟ್ಟಿದ್ದಾರೆ. ಎಲ್ಲ ಜೋಳ ಎಲ್ಲ ಹಾಕಿದ್ದಾರೆ ನೋಡಿ, ತೆಂಗಿನ ಸಸಿ ಜೋಳ ಹಾಕಿದ್ದಾರೆ. ತೆಂಗಿನಕಾಯಿ ಇನ್ನೂ ಬರೋದು ಲೇಟ್, ಇನ್ನೂ ಐದು ವರ್ಷ ಲೇಟ್ ಕಾಯಿ ಬರೋದು, ಚಿಕ್ಕ ಗಿಡಗಳು. ಇದೆಲ್ಲ ದೇವಸ್ಥಾನ ನೋಡಿ, ಮೇಲ್ಗಡೆಯಿಂದ ವಿಡಿಯೋ ತೆಗೆದಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಚೆನ್ನಾಗಿದೆ ದೇವಸ್ಥಾನ. ದೇವೇಶ್ವರ ದೇವಸ್ಥಾನ, ಹಾಸನ ಡಿಸ್ಟಿಕ್, ಹೊಳೆನರಸೀಪುರ ತಾಲೂಕು, ಹರದನಹಳ್ಳಿ ಅಂತ ಹೋಬಳಿ.
ಹ್ಞೂ ದೇವೇಶ್ವರ.
ದೇವೇಗೌಡರು ಹುಟ್ಟಿದಂಥದ ಊರಿದು, ಅವರು
ಹಾಂ
ಈಶ್ವರ ದೇವರು ಒಡೆದು ಮೂಡಿರೋ ದೇವರು.
ಬೆಳೆದು ಹುಟ್ಟಿ ಬೆಳೆದಂಥ ಊರು.
ಹಾಂ
ಮತ್ತು ಅವರು ಓದಿದಂತಹ ಸ್ಕೂಲ್ನ ತೋರಿಸ್ತೀನಿ,
ದೇ ಮಾಜಿ ಪ್ರಧಾನಿ ದೇವೇಗೌಡರು ಇದು.
ಹಾಂ
ತೋರಿಸಿದ್ದೀನಿ ಹಿಂಭಾಗ, ಹಿಂದೆ ಮುಂದೆನೂ ಇದೆ ನೋಡಿ.
ಮೊದಲು ಚಿಕ್ಕ ಗರ್ಭಗುಡಿ ಇತ್ತು, ಈಗ ಎಲ್ಲ.
ಹೇಳು ಹೇಳಿ. ಮಾಜಿ ಪ್ರಧಾನಿ ದೇವೇಗೌಡರು ಮಾಡಿಸಿ.
ಮಾಜಿ ಪ್ರಧಾನಿ ದೇವೇಗೌಡರು, ಎಚ್ ಡಿ ದೇವೇಗೌಡರು ಅವರ ಅವ್ರ ಊರು ಇದು.
ಹಾಂ ಹಾಂ
ಅವರು ಮಾಡಿಸಿದ, ಅವರು ಪ್ರಧಾನಮಂತ್ರಿ ಆದಾಗ ಅವರು ಈ ದೇವಸ್ಥಾನನೆಲ್ಲ ಪುನರ್ ಪ್ರತಿಷ್ಠಾಪನೆ ಮಾಡಿ ಉದ್ಘಾಟನೆ ಮಾಡಿದರು ಈ ದೇವಸ್ಥಾನನ.
ಹಾಂ ಹ್ಞೂ ಅದೇ ಹೇಳ್ದಲ್ಲ, ಇಲ್ಲೆಲ್ಲ ಊರಿತ್ತು, ಅವ್ರು ಬೇರೆ ಮನೆಗೆ ಮಾಡಿಕೊಟ್ರು ಅಂತ.
ಹಾಂ, ಇವ ಇದು ಊರಿದ್ದನ್ನು ಅವರೆಲ್ಲರಿಗೂ ಪ್ರಧಾನಮಂತ್ರಿ ಆದಾಗ ಅವ್ರಿಗೆ ಬೇರೆ ಪುನರ್ವಸತಿ ಗ್ರಾಮ ಮಾಡಿಕೊಟ್ಬಿಟ್ಟು ಇದನ್ನು ಎಲ್ಲ ಇದು ಅಕ್ವೈರ್ ಮಾಡಿಕೊಂಡು ಅವರು ಇಲ್ಲಿ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಮಾಡಿ, ಶಂಕುಸ್ಥಾಪನೆ ಮಾಡಿ, ಆಯ ಮಾಡಿ, ಪುನರ್ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಕಟ್ಟಿಸಿದ್ದು ಇದನ್ನು.
ಹಾಂ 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 ಮಾಡ್ಕೊಟ್ರು. ಫಸ್ಟು ಗರ್ಭಗುಡಿ. ಹಾಂ ಫಸ್ಟು ಬರೀ ಗರ್ಭಗುಡಿ ಮಾತ್ರ ಇತ್ತಾ?
ಗರ್ಭಗುಡಿ ಮಾತ್ರ ಇತ್ತು ಇದು, ಚಿಕ್ಕದಿತ್ತು.
ಚಿಕ್ಕದಿತ್ತು. ಹಾಂ, ಆಮೇಲೆ ಇದೆಲ್ಲ ರೋಡು ಅಂತ ಹೇಳ್ದಲ್ಲ.
ಈಗ ಇದೆಲ್ಲ ಇಲ್ಲಿ ರೋಡ್ ಇತ್ತು, ಮನೆಗಳಿದ್ದು.
ಹಾಂ ಹಾಂ
ಅದರಿಂದ ಅದೆಲ್ಲ ಆ ಮನೆಗಳ ಎಲ್ಲರಿಗೂ ಬೇರೆ ಕಡೆ ಮನೆ ಕಟ್ಕೊಟ್ಬಿಟ್ಟು ಇವು ಊರು ಹೊರಗಡೆ ಇಲ್ಲಿ ಇದನ್ನ ದೇವಸ್ಥಾನ ಮಾಡ್ಕೊಂಡ್ರು.
ಹಾಂ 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 ಹಾಂ
ಅವ್ರಿಗೆಲ್ಲರಿಗೂ ಸೈಟ್ ಸೈಟ್ ಕೊಟ್ಟು, ಜಮೀನು ಕೊಟ್ಟು ಮನೆ ಮಾಡಿಕೊಟ್ರು.
ಹಾಂ ಹಾಂ ದೇವೇಶ್ವರ ಅಂತ.
ಹಾಂ,
ಅದಕ್ಕೆ ದೇವೇಗೌಡರಿಗೆ ಹೆಸರಿಗೆ ದೇವರೇ ದೇವೇಗೌಡರಿಗೆ ದೇವೇಗೌಡ ಅಂತ ಹಾಕಿದ್ದಾರೆ.
ಎಚ್ ಡಿ ದೇವೇಗೌಡರು.
ಅವ್ರ ಹೆಸರು ದೇವೇಶ್ವರ ಅಂತ.
ಹಾಂ ಹಾಂ,
ಹಾಂ, ಒಡೆದು ಮೂಡಿರೋದು ಲಿಂಗುನ ಇದು?
ಇದು ಉದ್ಭವ ಮೂರ್ತಿ ಲಿಂಗು.
ಹಾಂ ಹಾಂ.
ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ಈ ಚಾನಲ್ನ ಎಂಡಿಂಗ್ವರೆಗೂ ನೋಡಿ, ಎಲ್ಲ ತಿಳಿಯುತ್ತೆ.
ಲಕ್ಷ್ಮೀ ಸಹಿತ ನರಸಿಂಹಸ್ವಾಮಿ ಇದು ಮತ್ತು ಶ್ರೀ ಆಂಜನೇಯ ಸ್ವಾಮಿ. ಇದು
ಇದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಊರು, ಹಾಸನ ಜಿಲ್ಲೆ, ಹೊಳೆನರಸೀಪುರ ತಾಲೂಕು, ಹಳೆಕೋಟೆ ಹೋಬಳಿ, ಅರ್ನಳ್ಳಿ ಗ್ರಾಮ ಇದು.
ಹಾಂ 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 ಅವರು ಹುಟ್ಟಿದೂರು.
ಅದ ಎಚ್ ಡಿ ದೇವೇಗೌಡ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಹುಟ್ಟಿದಂಥ ಸ್ಥಳ ಇದು, ಅವ್ರ ಊರು ಇದು.
ಹಾಂ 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 ಇದು ಆಂಜನೇಯ.
ವಾಯುಪುತ್ರ ಆಂಜನೇಯ ಸ್ವಾಮಿ, ಲಕ್ಷ್ಮೀನರಸಿಂಹ ಸ್ವಾಮಿ ಇವರು,
ಇದು ಚೆನ್ನಾಗಿದೆ ಅಲ್ಲ? ಲಕ್ಷ್ಮೀ ಮತ್ತು ನರಸಿಂಹ ಇಬ್ಬರು ಇದ್ದಾರೆ.
ನರಸಿಂಹಸ್ವಾಮಿ.
ಹ್ಞೂ ಸರಿ, ಚೆನ್ನಾಗಿ ಮಾಡಿದ್ದಾರೆ
ಈಗ ಇಲ್ಲಿ ಸಂಕ್ರಾಂತಿ ಹ್ಞೂ ಶಿವರಾತ್ರಿ ಹಬ್ಬ ಇರೋದ್ರಿಂದ ಎಲ್ಲಾನು ತೊಳೆದಿದ್ದಾರೆ, ಅಲಂಕಾರ ಮಾಡಿಲ್ಲ.
ಗೋಪುರ ಎಲ್ಲ. ಹಾಂ, ಅದೇ ಶಿವರಾತ್ರಿ ಹಬ್ಬ ಬಂದಿದ್ರೆ, ಹಬ್ಬ ದಿವಸ ಬಂದರೆ ಚೆನ್ನಾಗಿರೋದು.
ಹಬ್ಬ ಇರೋದ್ರಿಂದ
ಅದೇ ಟ್ಯಾಂಕ್, ನೀರಿನ ಟ್ಯಾಂಕು ಎಷ್ಟು ಚೆನ್ನಾಗಿ ಲಿಂಗು ಥರ ಮಾಡಿದ್ದಾರೆ ನೋಡಿ.
ಅದು ನೀರಿನ ಟ್ಯಾಂಕು, ಅದು ನೀರಿನ ಟ್ಯಾಂಕನ್ನ ಇಲ್ಲಿ ಹೆಸರಾಗಿರ್ಲಿ ಅಂತ ಲಿಂಗದ ರೀತಿನಲ್ಲಿ ಟ್ಯಾಂಕನ್ನ ಕಟ್ಟಿಸಿ ಅದಕ್ಕೆ ಪೇಂಟ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ.
ಹಾಂ, ಲಿಂಗು ಥರ ಮಾಡಿದ್ದಾರೆ. ಹಾಂ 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 ಆ ನೀರಿನ ಟ್ಯಾಂಕು ಊರು ಜನ ಎಲ್ಲ ಬಳಸ್ಬೋದಾ?
ಊರು ಅದು ಊರು ಜನಕ್ಕಲ್ಲ, ಅದು ದೇವಸ್ಥಾನಕ್ಕೆ ಮಾತ್ರ ಉಪಯೋಗ.
ಹಾಂ
ಊರು ಜನಗಳಿಗೆ ಅಲ್ಲಿ ಟ್ಯಾಂಕ್ ಇದೆ, ಬೇರೆ ಕಡೆ ಟ್ಯಾಂಕ್ ಇದೆ, ಊರು ಜನಗಳಿಗೆ ಉಪಯೋಗ.
ಹಾಂ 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 ಬೇರೆ ಕಡೆ ನೋಡಿ ಅದೆಲ್ಲನೂ ಇವರೇ
ಅದು ಮಾಜಿ ಪ್ರಧಾನಿ ದೇವೇಗೌಡರ ಮನೆ ಅದು.
ಅದು.
ಹಾಂ, ಮುಂದ್ಗಡೆ ವೈಟ್ ಹೌಸು ಅದು.
ಹಾಂ,
ಹಿಂದ್ಗಡೆ ಮಾಜಿ ಪ್ರಧಾನಿ ದೇವೇಗೌಡರು ಬಾಲ್ಯ ಇಲ್ಲಿಲ್ಲ ಅವರು.
ಈಗಿಲ್ವ ದೇವೇಗೌಡರು? ಇಲ್ಲ, ಬೇರೆ ಯಾರು?
ಶಿವರಾತ್ರಿ ಹಬ್ಬಕ್ಕೆ ಚೆನ್ನಮ್ಮನವರು ಮತ್ತು ದೇವೇಗೌಡ ಅಪ್ಪಾಜಿಯವರು ಬರ್ತಾರೆ.
ಹಾಂ, ದೇವೇಗೌಡರು ಇಬ್ಬರು ಬರ್ತಾರೆ.
ಇವರು ಇದು ಈ ಮನೆ ದೇವೇಗೌಡರವರು ಓದ್ರ ಓದಿದಂಥ ಸ್ಕೂಲ್ ಇದು, ಹಳೆ ಸ್ಕೂಲು, ಹಳೆ ಸ್ಕೂಲು.
ಹ್ಞೂ, ಹಳೆ ಮನೆ. ಹೌದಾ? ಅವ್ರು ಫಸ್ಟು ಹುಟ್ಟಿ ಬೆಳೆದಿದ್ದೂರು ಮನೆ.
ಹಾಂ, ಹುಟ್ಟು ಬೆಳೆದ ಊರು ಇದು.
ಹಾಂ,
ಅವರು ಓದಿದ ಮ ಸ್ಕೂಲ್ ಇದು ಇದೆಯಾ?
ಎಲ್ಲೈತೆ ಸ್ಕೂ ಇದಾ? ಸ್ಕೂಲ ಇದು ಮನೆ ಅನ್ಕೊಂಡಿದ್ದೆ ನಾನು.
ಹಾಂ, ಇದು ಮನೆ ಅಲ್ಲ, ದೇವೇಗೌಡರವರು ಓದಿದಂಥ ಸ್ಕೂಲು.
ಓ, ಅವ್ರು ಆ ಕಾಲದಲ್ಲಿ. ಅದಕ್ಕೆ ಅದನ್ನೇನುವೇ ಮಾಡಿಲ್ಲ, ಕೆಡವಿಲ್ಲ, ಎಂಥದಿಲ್ಲ.
ಅದನ್ನ ಅದನ್ನ ಸುತ್ತ ಕಾಂಪೌಂಡ್ ಕಟ್ಟಿದ್ರಲ್ಲ, ಅವ್ರೇನು ಮಾಡಿದ್ರು, ಇದನ್ನ ಕೆಡವಕ್ ಮಾಡಿದ್ರು ರೇವಣ್ ರೇವಣ್ಣ ಸಾಹೇಬರು.
ಹಾಂ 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 ಹಾಂ
ಅದು ಕೆಡವೋದು ಬೇಡ, ಇದು ನಾನಿರೋ ತನಕ ಇರಲಿ ಅಂತ ಹೇಳಿ ಅದನ್ನ ಕೆಡೋದಂಗೆ ಪುನಃ ಪುನರ್ ಮನೆ ಮಾಡ್ದಂಗೆ ಹಂಗೆ ಮಾಡಿ ಹಂಗೆ ಬಿಡಿಸಿದ್ದಾರೆ ಗೌಡ್ರು.
ಇಟ್ಕೊಂಡಿದ್ದಾರಾ? ಮಾಡಿದ್ದಾರೆ. ತಡಿ, ಅದನ್ನೊಂದು ಫೋಟೋ ಮುಂದಕ್ಕೆ ಹೋಗಿ. ಗಣಪತಿ.
ವಿಘ್ನೇಶ್ವರ ದೇವಸ್ಥಾನ, ಗಣಪತಿ ದೇವಸ್ಥಾನ.
ಹ್ಞೂ ಹ್ಞೂ
ಇದು ಶಿವರಾತ್ರಿ ಹಬ್ಬ ಇರೋದ್ರಿಂದ ಎಲ್ಲ ತೊಳೆದಿರೋದ್ರಿಂದ ಯಾವುದೂ ಅಲಂಕಾರ ಮಾಡಿಲ್ಲ.
ಹ್ಞೂ ಅಲಂಕಾರ ಮಾಡಿಲ್ಲ. ಶಿವರಾತ್ರಿ ಹಬ್ಬಕ್ಕೆ ಬಂದಿದ್ರೆ ಬಂದರೆ ನೋಡಪ್ಪ, ಕಣ್ಣಿಗೆ ಕಾಣ ಕಣ್ಣಿಗೆ ಆನಂದ ಹಬ್ಬ.
ನೋಡ್ಬೋದು, ಯಾವ ದೇವಸ್ಥಾನನೂ ಅಲಂಕಾರ ಮಾಡಿಲ್ಲ.
ಹಾಂ, ಇವಾಗ ಅದೇ. ಹಾಂ,
ಈಗ ತೊಳೆದ್ರಿಂದ
ಎಣ್ಣೆ ಸ್ನಾನ, ಎಣ್ಣೆ, ಅರಿಶಿನ ಎಣ್ಣೆ ಹಾಕಿ.
ಆಮೇಲೆ ಅದಕ್ಕೆ ಅಭಿಷೇಕ ಮಾಡಿ ಹೂವಿನ ಅಲಂಕಾರ ಮತ್ತು ಪ್ರಭಾವಳಿನ ಎಲ್ಲ ಹಾಕಿ ಅಲಂಕಾರ ಮಾಡ್ತಾರೆ.
ಹಾಂ ಅದು ಹಾಂ ಮಾಡ್ತಾರೆ. ಅವಾಗೆಲ್ಲ ಚೆನ್ನಾಗಿರ್ತದೆ.
ಇಲ್ಲಿರೋ ದೇವರು ಚಂಡಿಕೇಶ್ವರ ಅಂತ.
ಹ್ಞೂ
ಈಗ ಮಕ್ಕಳು, ಚಿಕ್ಕ ಮಕ್ಕಳು ಹಠ ಹಿಡಿತವೆ, ರಚ್ಚೆ ಮಾಡ್ತವೆ.
ಹ್ಞೂ ಆಟ ಹಿಡಿದ್ರೆ ಹಾಂ
ಅದು ಆವಾಗ ಇದಕ್ಕೆ ಬಂದು ಹೂ ಮುಡಿಸಿದ್ರೆ, ಹೂ ಮುಡಿಸಿ, ಹಾಂ ಹಾಂ ಯಾರ ಮನೆಯಲ್ಲಿ ಮಕ್ಕಳು ಇದು ಮಾಡ್ತಿರ್ತಾರಲ್ಲ ಅವರು, ಆವಾಗ ಅದು ಅದು ಪರಿಹಾರ ಆಗುತ್ತೆ.
ಹ್ಞೂ ಅವರು ಮಕ್ಳು ಹಠ ಮಾಡಿದಾಗ ಬಂದು ಹಾಂ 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 ಗತಿ ಕಡಿಮೆ ಆಗುತ್ತೆ ಅಂತ ಅರ್ಥ.
ಹಾಂ, ಇದಕ್ಕೆ ಕೈ ಮುಗಿಯಂಗಿಲ್ಲ, ಇದು ಕೈ ಮುಗಿಲ್ಲ, ಹಿಂಗೆ ಚಪ್ಪಾಳೆ ತಟ್ಟೋದಷ್ಟೇ.
ಹಾಂ ಅಷ್ಟೇಯಾ?
ಹಾಂ, ಚಪ್ಪಾಳೆ ತಟ್ಟಿ ಇದು ಮಾಡಬೇಕಷ್ಟೇ.
ಹೌದಾ? ಹಾಂ ಹಾಂ
ಇನ್ನು ಕೈ ಮುಗಿಯೋದು ಏನಿಲ್ಲ.
ಹಾಂ
ಇದು ಈಶ್ವರನ ಬಲಗಿವಿನಂತೆ, ಬಲಭಾಗದ ಕಿವಿ ಅಂತೆ.
ಹಾಂ ಕಿವಿನಾ?
ಹೌದು,
ಚಂಡಿಕೇಶ್ವರ ಈಶ್ವರನ ಬಲಭಾಗದ ಕಿವಿಯಂತೆ.
ಇದು ಸುಬ್ರಹ್ಮಣ್ಯ ಸ್ವಾಮಿ.
ಹ್ಞೂ ಹ್ಞೂ ನಾಗಪ್ರತಿಷ್ಠಾಪನೆ.
ಒಳಗಡೆ ಎಲ್ಲ ತೊಳೆದಿದ್ದಾರೆ, ಅದರಿಂದ ಇದು ಯಾವುದೂ ಅಲಂಕಾರ ಮಾಡಿಲ್ಲ.
ಹ್ಞೂ ಅದೇ ಎಲ್ಲಕ್ಕೂ ಎಣ್ಣೆ ಮಜ್ಜನ ಮಾಡಿರೋದ್ರಿಂದ ಯಾವುದೂ ಅಲಂಕಾರ ಮಾಡಿಲ್ಲ.
ನಾಳೆ ನಾಳೆ ರೇವಣ್ಣ ಸಾಹೇಬರು ಬಂದು ಹೋದ್ಮೇಲೆ, ಪೂಜೆ ಮುಗಿಸ್ಕೊಂಡು ಹೋದ್ಮೇಲೆ ಎಣ್ಣೆ ಹಚ್ಚಿ ಅದಕ್ಕೆ ಸೀರೆ ಉಡಿಸಿ ಎಲ್ಲ ಅಲಂಕಾರ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
ಹಾಂ, ಅದು ಮತ್ತೆ ಮಂಗಳವಾರ ದಿನ ಎಲ್ಲನೂ ಸಂಜೆ ಎಲ್ಲ ತೊಳೆದು ರೆಡಿ ಮಾಡ್ತಾರೆ.
ಮಾಡ್ತಾರೆ. ಹಾಂ ಹಾಂ ಹಾಂ
ಬುಧವಾರ ದಿನ ಬೆಳಗ್ಗೆಯಿಂದ ಬುಧ ಬುಧವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾದರೆ ಪೂಜೆ, ಗುರುವಾರ ಬೆಳಗ್ಗೆನೇ ಇದು ಪೂಜೆ ಮುಗಿಯೋದು.
ಸಪ್ರೇಟಾಗಿ ಪೂಜೆ ಮಾಡ್ತಾರೆ. ಹಾಂ
ಬುಧವಾರ ಸಂಜೆ ನ ಶಿವರಾತ್ರಿ ಹಬ್ಬ ಅಲ್ವಾ, ಅದರಿಂದ ಅವತ್ತ ನೈಟೆಲ್ಲ ಇರ್ತಾರೆ.
ಹಾಂ ಹಾಂ ಹ್ಞೂ ಇರುತ್ತೆ.
ದೇವೇಗೌಡರು, ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಚೆನ್ನಮ್ಮನವರು, ರೇವಣ್ಣ ಸಾಹೇಬರು ಮತ್ತು ಅವರ ಮಗ ಬರ್ತಾರೆ.
ಹಾಂ ಹಾಂ ಒಟ್ಟು ಅವ್ರ ಕುಟುಂಬದ ಜನ, ಕುಟುಂಬದವರೆಲ್ಲ ಬರ್ತಾರೆ, ಪರಿವಾರ ಸಮೇತ ಬರ್ತಾರೆ.
ಕುಟುಂಬದವರು ಬರ್ತಾರೆ. ಇಲ್ಲಿ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು ಬರ್ತಾರೆ.
ಹಾಂ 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 ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು.
ಎಲ್ಲರೂ ಬಂದು ಪೂಜೆ ಮಾಡ್ತಾರೆ.
ಇಲ್ಲಿಗೆ ನೀವು ಒಂದ್ಸರಿ ಭೇಟಿ ಕೊಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವೇಶ್ವರ ದೇವಸ್ಥಾನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಸನ ಡಿಸ್ಟಿಕ್ ಹೊಳೆನರಸೀಪುರಕ್ಕೆ ಬಂದರೆ ಯಾರಾದರೂ ಹೇಳ್ತಾರೆ.
ಅದು ಅಡುಗೆ ಮನೆ, ಅದು ಪ್ರಸಾದ ಮನೆ ಅದು.
ಹ್ಞೂ ಪ್ರಸಾದದ ಮನೆ.
ಹಾಂ, ಪ್ರಸಾದ ಮನೆ ಅದು. ಕಾಲಭೈರೇಶ್ವರ ಆ ಕಡೆ ಇರೋದು, ಅದ್ರ ಪಕ್ಕದ್ದು.
ಹ್ಞೂ ಹಾಂ
ಆ ಕಡೆ ನವಗ್ರಹ. ಇದು ಇಲ್ಲಿ ಅದು ಚೌಡೇಶ್ವರಿ.
ಹ್ಞೂ ಹ್ಞೂ
ಎಲ್ಲ ತೊಳೆದಿದ್ದೀವಿ.
ಹ್ಞೂ.
ಗೋಪುರಕ್ಕೆ ಅಂತ ಫೈರ್ ಇಂಜಿನ್ ಬರುತ್ತೆ.
ಹಾಂ.
ಇದು ಮಾಡಿ ಯೋನಿ ಇವು.
ಇದುವರೆಗೂ ಮಾಹಿತಿ ಕೊಟ್ಟ ಬಸವರಾಜ್ ಅವರಿಗೆ, ನನ್ನ ತಮ್ಮನಾದ ಬಸವರಾಜ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ನೋಡಿ, ಈಗ ಮುಗೀತು, ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ದೂರದಿಂದ ತೋರಿಸ್ತಾ ಇದ್ದೀವಿ ನೋಡಿ ದೇವಸ್ಥಾನನ, ಹರದನಹಳ್ಳಿ ದೇವಸ್ಥಾನ. ನೋಡಿ, ಇದೆ ದೇವಸ್ಥಾನ. ಸ್ಕೂಟ್ರ್ ಮೇಲೆ ಕುತ್ಕೊಂಡು ತೋರಿಸ್ತಾ ತೋರಿಸ್ತಿದ್ದೀವಿ ನೋಡಿ. ಮತ್ತು ಈ ಕಡೆ ಅದು ದೇವೇಗೌಡರ ಸ್ಕೂಲು, ಅದು ದೇವೇಗೌಡರು ಓದಿದಂತಹ ಸ್ಕೂಲು, ಹಳೆ ಸ್ಕೂಲು. ಸ್ಕೂಟ್ರ್ ಮೇಲೆ ವಿಡಿಯೋ ತಗೊಂಡು ಬರ್ತಾ ಇದ್ದೀನಿ ನೋಡಿ. ನೋಡಿ, ಈ ಕಡೆ ಎಲ್ಲ ಮನೆ ಕಟ್ಕೊಟ್ಟಿದ್ದಾರಂತೆ ದೇವೇಗೌಡರು ಅವ್ರಿಗೆಲ್ಲರಿಗೂ, ಜನಗಳಿಗೆಲ್ಲ. ಆ ದೇವಸ್ಥಾನದ ಹತ್ರ ಇದ್ದಿದ್ದ ಮನೆನ ಕಟ್ಕೊಟ್ಟಿದ್ದಾರಂತೆ, ಇಲ್ಲಿ ಕಟ್ಕೊಟ್ಟಿದ್ರಂತೆ, ಅಲ್ಲಿ ದೇವಸ್ಥಾನ ಕಟ್ ಕಟ್ಟಿದ್ರಂತೆ. ಈಗ ನಾವು ಹೊರಗಡೆ ಬರ್ತಾ ಇದ್ದೀವಿ ನೋಡಿ. ಇದು ಹರದನಹಳ್ಳಿ ರೋಡು, ಮೇನ್ ರೋಡು. ಇದು ಹಳೆಕೋಟೆಯಿಂದ ಇದಕ್ಕೆ ಹೋಗೋದು ರೋಡು, ಹಾಸನಕ್ಕೆ ಹೋಗೋ ರೋಡು. ಇನ್ನು ಹಾಸನದ ರೋಡು ಬಂದಿಲ್ಲ. ಮಧ್ಯದಲ್ಲಿದ್ದು ಹಳ್ಳಿ ರೋಡು, ಅದನ್ನು ಡಬಲ್ ರೋಡ್ ಮಾಡಿದ್ದಾರೆ ನೋಡಿ. ಚೆನ್ನಾಗಿದೆ ರೋಡು, ಓಡಾಡೋಕ್ಕೆಲ್ಲ ಚೆನ್ನಾಗಿದೆ. ಈ ರೋಡು ಸೀದಾ ಹಾಸನದ ಮೇನ್ ರೋಡ್ಗೆ ಸೇರುತ್ತೆ ಮಧ್ಯದಲ್ಲಿ. ವೀಕ್ಷಕರೇ, ನನ್ನ ನನ್ನ ಚಾನಲನ್ನು ಮುಂದುವರಿಸಿ ದಯವಿಟ್ಟು ದಯವಿಟ್ಟು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ ಮುಂದುವರಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ಈ ಸ್ಕ್ರೀನ್ನಲ್ಲಿ ಬರ್ತಾಯ್ತಂತಲ್ಲ ಬರ್ತಾಯ್ತಲ್ಲ Siri ಎರಡು ಸಾವಿರದ ಹತ್ತೊಂಬತ್ತು vlogs ಕನ್ನಡ, ಈ ಚಾನಲ್ಗೆ ಓಪನ್ ಮಾಡ್ಕೊಳ್ಳಿ, ಸಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ, ಆಲ್ ಅಂತ ಒತ್ತಿ, ನನ್ನ ಚಾನಲೆಲ್ಲ ಬರುತ್ತೆ.